ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡ್ತಿರೋದು melyna seeds ಕಂಪ್ನಿಯವ್ರದ್ದು vasavi 131. ಗ್ರಾಮ ಬಂದು ಕೊರ್ಲಗುಂದಿ ಗ್ರಾಮ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ಈ vasavi 131 ಬೆಳೆ ಬೆಳೆಸಿರೋ ರೈತರು ಇಲ್ಲಿದ್ದಾರೆ. ಯಾವ ಥರ ಬಂದಿದ್ದೈತೆ ಕೇಳಿ ತಿಳ್ಕೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಮೇಘನಾಥ್ ಅಂತ.
ಯಾವ ಊರು?
ಕೊರ್ಲಗುಂದಿ, ಬಳ್ಳಾರಿ ಜಿಲ್ಲಾ, ಬಳ್ಳಾರಿ ತಾಲೂಕು.
ಯಾವ ತಾಲೂಕು? ನೀವು vasavi 131 ನರ್ಸರಿ ಯಾವ ಟೈಮಿಗೆ ಕೊಟ್ಟಿದ್ರಿ?
ನಾವು 6ನೇ ತಿಂಗಳ 16ನೇ ತಾರೀಕಿಗೆ ಕೊಟ್ಟಿದ್ವಿ.
ಸಸಿ ಯಾವ ಥರ?
ಅಲ್ಲೇ ಜರ್ಮೇಷನ್ ಏನು ಚೆನ್ನಾಗೈತೆ, ಬೇಸ್ ಬೆಳೆಸ್ಯಾರ ಅವರು ಕೂಡ, ಪರವಾಗಿಲ್ಲ. ಅಲ್ಲಿದ್ದ ತಂದು 8ನೇ ತಿಂಗಳ 5ನೇ ತಾರೀಕಿಗೆ ಹಚ್ಕೊಂಡಿವಿ. ರೋಗ ರುಜಿನ ಕಡಿಮೆ, ಅಲ್ಲಿದ್ದ ಮುದುರು ಕಡಿಮೆ. ಅವರು ಆ ಕಡೆ ಈ ಕಡೆ ಇದಾದ್ರೂ ಕೂಡ ಏನು ಅವರಿಗೆ ಯಾರು ಇವರು ಹೋದ್ರು ಕೂಡ ನಮಗೇನು ಆಗಿಲ್ಲ. ಎಲ್ಲ ಮುದುರು ಹೋಗಿದ್ರು ಕ್ಲೀನ್ ಆಗೈತೆ, ಗಿಡ ಕೂಡ ಚೆನ್ನಾಗಿ ಬೆಳವಣಿಗೆ ಐತೆ. ನೀವೆಲ್ಲಾದ್ರು ನೋಡ್ಕೋಬೋದು. ಕಾಯಿ ಸೈಜ್ ಐತೆ, ತೆಳಲದ್ದ ಮ್ಯಾಕನ ಸೈಜ್ ಹೆಂಗೈತೆ ನೋಡ್ಕೋಬೋದು ನೀವು ಎಲ್ಲಾನು.
ಎಷ್ಟು ಎಕರೆ ಹಾಕಿರಿ ಸರ್ ಈ ವರ್ಷ? ಎಷ್ಟು ಎಕರೆ?
ನಾವು ಒಂದು 6 ಎಕರೆ ಹಾಕಿವಿ.
6 ಎಕರೆ ಹಾಕಿರ?
ಮುಂದಕ್ಕೆ ಇನ್ನೊಂದು 3 ಎಕರೆ ಜಾಸ್ತಿ ಮಾಡ್ಕೋಬೇಕಂತ ಮಾಡೀವಿ.
ಚೆನ್ನಾಗಿದೆ ಸರ್ ವೆರೈಟಿ.
ಚೆನ್ನಾಗೈತೆ ಬೆಳೆಯನ್ನು. ಎಕರೆಗೆ 20ರಿಂದ 25 ಬರ್ತತೆ. ಇನ್ನು ಯಾರಿಗಾದ್ರೂ ಹೇಳ್ಬೋದು.
ಇಳುವರಿ ಅಷ್ಟು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ ನೀವು?
ಇಳುವರಿನೂ ಚೆನ್ನಾಗೈತೆ. ಬಂದವರು ಕೂಡ ಅವರು ಕೂಡ ಟಾರ್ಗೆಟ್ ಕಟ್ಟೋಗ್ಯಾರ, ಎಕರೆಗೆ 20ರಿಂದ 25 ಬರ್ತಂತ ಬಂದು ಬಂದು ನೋಡಿ ಹೋಗ್ತಿದಾರೆ. ನಾವು ಕೂಡ ಭಾಳಷ್ಟು ಮಂದಿಗೆ ಹೇಳ್ತಾ ಇದೀವಿ, ಈ melyna seed ವೆರೈಟಿ ಚೆನ್ನಾಗಿದೆ.
ನೋಡ್ರಿ ಸರ್, ಇದೇ ಥರ ಭಾಳಷ್ಟು ಆರೋಗ್ಯವಾಗಿದೆ, ಎಲೆ ಕೂಡ ಚೆನ್ನಾಗಿದೆ, ಕಾಯಿ ಸೈಜ್ ಆಗಲು ಹೊಲ ಕೂಡ ಎಷ್ಟು ಆರೋಗ್ಯವಾಗಿದೆ, ಯಾರಾದರೂ ನೋಡ್ಕೋಬೋದು. ಗ್ರೋತು ಕಾಯಿ ಕೂಡ ಚೆನ್ನಾಗಿಡಿದೆ, ಮ್ಯಾಲ ಕೊಂಗೆ ಫ್ಲೇವರಿಂಗ್ ಕೂಡ ಬಂದಿದೆ.
ಭಾಳ ಚೆನ್ನಾಗಿದೆ. ಮುಂದೆ ಆದರೂ ಕೂಡ ಇದು ಮಾಡಿಕೊಡ್ರಿ ನಮಗೆ. ಈ melyna seed ಕಂಡುಹಿಡಿದವರಿಗೆ ಅವರಿಗೆ ತುಂಬ ಧನ್ಯವಾದಗಳು.
ಇದೇ ಥರ ವೆರೈಟಿಗಳು ಕಂಡುಹಿಡಿದು ರೈತರನ್ನ ಖುಷಿಪಡಿಸೋಕೊಂದು Melyna seeds company employee Narasimha, Ballari.